ಸರ್, ಅನಿಸಿಕೆ ಅಂತ ಏನಿಲ್ಲ, ನಮಗೆ ದೇವರನ್ನು ನೋಡಿದ ಅಷ್ಟು ಖುಷಿ.
ಓಕೆ.
ಈಗ ಕಲಿಯುಗದ ದೇವರವರು ಆಗಿರುವ ಮೋದಿಯಿಂದ ಬೆನಿಫಿಟ್ ತಗೊಂಡವರು ಅನ್ಯ ಧರ್ಮದವರು ಜಾಸ್ತಿ, ಗೊತ್ತಾಯ್ತಾ?
ಓಕೆ ಸರ್. ಹೌದು. ಹೌದು, correct correct.
ನಮ್ಮ ಹಿಂದೂ ಧರ್ಮಕ್ಕಿಂತ ಅನ್ಯ ಧರ್ಮದವರಿಗೆ ಫೆಸಿಲಿಟಿ ಜಾಸ್ತಿ ಸಿಕ್ಕಿದೆ. ಈ ವರ್ಷ ನಾಲ್ನೂರ ಐದು ತಗೊಳ್ತೇವೆ, ದೊಡ್ಡ ಬಾಂಬನ್ನು ವಿನ್ ಆದ ಟಚ್ ಮಾಡ್ತೀವಿ ನಾವು, ಅದರಲ್ಲಿ ಎರಡು ಮಾತಿಲ್ಲ.
Okay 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 sir okay sir okay ಓಕೆ
ಇಂಡಿಯಾದಲ್ಲಿ ನಾನು ಅಂತಲ್ಲ, ಹೊರಗಿನ ದೇಶದಿಂದ ಸಹ ಸಪೋರ್ಟ್ ಮಾಡ್ತಾರೆ.
okay.
ಹಾಗಿರುವ
ಸೊ ಮೋದಿ ಅವ್ರು ಬಂದೋಗಿದ್ದಾರೆ, ಸೊ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಾದ್ರು ಇದ್ದರೆ ಹೇಳ್ಬೋದು.
ಸರ್, ಅನಿಸಿಕೆ ಅಂತ ಏನಿಲ್ಲ, ನಮಗೆ ದೇವರನ್ನು ನೋಡಿದ ಅಷ್ಟು ಖುಷಿ.
ಓಕೆ.
ಈಗ ಕಲಿಯುಗದ ದೇವರವರು ಆಗಿರುವಾಗ ಇನ್ನು ಚಾರ್ ಸೌ ಪಾರ್ಗೆ ನಮಗೇನು ಟೆನ್ಷನ್ ಇಲ್ಲ.
ಓಕೆ ಸರ್. ಓಕೆ.
ಇಲ್ಲಿ ಮಂಗಳೂರಲ್ಲಿ ಕ್ಯಾಪ್ಟನ್ ಅಂತ ಬಲಿಷ್ಠ ನಾಯಕರನ್ನು ಕೊಟ್ಟಿದ್ದಾರೆ.
ಓಕೆ.
ಸ ಅವರು ಅಂದರೆ ಸಾಮಾನ್ಯ ಕಾರ್ಯಕರ್ತ ಆಗಿ ಪಕ್ಷದಲ್ಲಿ ದುಡಿದು ಈಗೊಂದು ಅವರಿಗೆ ಎಂ ಪಿ ಸೀಟನ್ನು ಸಿಕ್ಕಿರೋದು ನಮಗೆ ತುಂಬ ಖುಷಿ ಇದೆ.
Okay
ನಾವು ಮಿನಿಮಮ್ ಅಂದರೂ ಮೂರು ಪ ತ್ರೀ ಪಾಯಿಂಟ್ ಫೈವ್ ಲ್ಯಾಕ್ ಜಾಸ್ತಿಗಿಂತ ಓಟುಗಿಂತ ವಿನ್ ಮಾಡ್ತೀವಿ.
ಓಕೆ ಸರ್. ಹಾಂ ಸರ್. ಸೊ ನಿಮ್ಮ ಪ್ರಕಾರ ಈ ಸಾರಿ ಇಂಡಿಯಾದಲ್ಲಿ ಪಿ ಎಮ್ ಆಗಿ ಮೋದಿನೇ ಬರ್ತಾರೆ?
ನಾಲ್ನೂರು ಪ್ಲಸ್ ನಾಲ್ನೂರ ಐದು ತನಕ ಟೆಸ್ಟ್ ಮಾಡ್ತೀವಿ ನಾವು, ಅದರಲ್ಲಿ ಎರಡು ಮಾತಿಲ್ಲ.
Okay okay sir okay sir okay ಓಕೆ
ಇಂಡಿಯಾದಲ್ಲಿ ನಾನು ಅಂತಲ್ಲ, ಹೊರಗಿನ ದೇಶದಿಂದ ಸಹ ಸಪೋರ್ಟ್ ಮಾಡ್ತಾರೆ.
okay.
ಹಾಗಿರುವಾಗ ಫಸ್ಟ್ ಟೈಮ್ ಇಂಥ ಒಂದು ವೈಬ್ ನೀವು ನೋಡಿರ್ಬೋದು. ಈಗ ಆಲ್ಮೋಸ್ಟ್ ನಿಮಗೆ ಟೂ ಲ್ಯಾಕ್ ಮೇಲೆ ಜನ ಇದ್ದಾರೆ, ಬಂದಿದ್ದಾರೆ.
ಹೌದು ಸರ್, ಹೌದು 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 Sir, correct.
ಅರೇಂಜ್ಮೆಂಟ್ಸ್ಗೆ ತುಂಬ ಕಷ್ಟ ಆಗಿತ್ತು, ಆದರೂ ಒಳ್ಳೆ ಅರೇಂಜ್ಮೆಂಟ್ ಆಗಿದೆ.
ಹೌದು. ಓಕೆ.
ಹಾಗಿರುವಾಗ ನಮಗೆ ಒಂದು ದೇವರನ್ನು ನೋಡಿದ ಖುಷಿ ಇದೆ ಇವತ್ತು.
ಹೌದು.
ಹಾಗೆ ಒಳ್ಳೆ ನಿದ್ದೆ ಸಹ ಬರುತ್ತೆ ಇವತ್ತು.
Okay sir okay
ಹಾಗಿರುವಾಗ ನಮ್ಮದು ನಾಲ್ನೂರು ಪ್ಲಸ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
okay
Mangaluru ನಿಮಗೆ ಮೂರು ಲಕ್ಷದ ಮೇಲೆ ಓಟಲ್ಲಿ ನಾವು ವಿನ್ ಆಗ್ತೀವಿ ಕಾಂಗ್ರೆಸ್ಗಿಂತ.
okay sir.
ಇಲ್ಲಿ ಹೇಳಿ,
Sir, ಕಳೆದ ವರ್ಷದಲ್ಲಿ ಮೋದಿ ಅವ್ರು ಮಾಡಿದ ಅಭಿವೃದ್ಧಿ ಬಗ್ಗೆ ಏನಾದ್ರು ಮಾತಾಡ್ತೀರಾ?
ಅವರು ಎಂಟುನೂರ ಐವತ್ತೊಂಬತ್ತು ಇದು ಕೊಟ್ಟಿದ್ದಾರೆ.
ಓಕೆ.
ಅದರಲ್ಲಿ ಎಲ್ಲರೂ ಅದನ್ನು ಉಪಯೋಗಿಸಿದ್ದಾರೆ. ಅದರಲ್ಲಿ ಅವರು ಜಾತಿ ನೋಡಿ ಕೊಟ್ಟಿಲ್ಲ, ಧರ್ಮ ನೋಡಿ ಕೊಟ್ಟಿಲ್ಲ, ಯಾ ಎಲ್ಲರೂ ಅದರ ಫೆಸಿಲಿಟಿಯನ್ನು ಯೂಸ್ ಮಾಡಿದ್ದಾರೆ.
ಹೌದು. ಹ್ಞೂ.
ಕೃಷಿಕರಿಂದ ಹಿಡಿದು ಸಣ್ಣ ರೋಡ್ ಸೈಡಲ್ಲಿ ಮಾಡುವ ಅಂಗಡಿಯವನಿಗೆ ಸಹ ಅದರ ಫೆಸಿಲಿಟಿ ಸಿಕ್ಕಿದೆ.
ಓಕೆ.
ಅವರಿಗೆ ಫಸ್ಟ್ ಐದು ಸಾವಿರದ ಬೆನಿಫಿಟ್ ಸಿಕ್ಕಿದೆ.
ಓಕೆ.
ಹಾಗೇನೆ ಸಣ್ಣ ಸಣ್ಣ ಉದ್ಯೋಗ ಮಾಡುವವರಿಗೆ ಸಹ ಬೆನಿಫಿಟ್ ಸಿಕ್ಕಿದೆ.
ಓಕೆ.
ಹಾಗಿರುವಾಗ ಮೋದಿಜಿ ನಮಗೆ ಒಂದು ಶಕ್ತಿ.
ಹೌದು.
ಅವರಿರುವ ತನಕ ನಾವು ಇಂಡಿಯಾದವರು ಸೇಫ್ ಆಗಿರ್ತೇವೆ.
ಓಕೆ ಸರ್.
ಮತ್ತು ಮಂಗಳೂರು ಒಂದು ಹಿಂದುತ್ವದ ಭದ್ರಕೋಟೆ.
ಹೌದು.
ಇಲ್ಲಿ ನಾವು ಮೋದಿ ಮೊದಲೆಲ್ಲ ಮೋದಿಗೆ ಹೆಸರಿಗೆ ನಾವು ಓಟ್ ಕೇಳ್ತಿದ್ವಿ. ಈಗ ನಮಗೊಂದು ಈಗೊಂದು ಜನನಾಯಕರು ಸಿಕ್ಕಿದ್ದಾರೆ.
ಹೌದು.
ಹೇಗೆ ಅಂದರೆ ಒಂದು ದೇಶಕ್ಕೆ ಸೇವೆ ಮಾಡಿದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಸಿಕ್ಕಿದ್ದಾರೆ.
ಹೌದು.
ಹಾಗಿರುವಾಗ ನಮಗೆ ತುಂಬ ಪ್ರೌಡ್ ಇದೆ.
ಓಕೆ.
ಅವರ ಒಟ್ಟಿಗೆ ಕೆಲಸ ಮಾಡಲಿಕ್ಕೆ ನಮಗೆ ಖುಷಿ ಇದೆ ಸರ್.
Okay sir. So ಕೆಲವು ಜನ ಏನು ಹೇಳ್ತಾರೆ, ಈಗ ಮೋದಿ ಅವ್ರು ಮಾಡ್ತಾ ಇರೋದೆಲ್ಲ ಓಟಿಗೋಸ್ಕರ ಗಿಮಿಕ್ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನು ಹೇಳ್ತಾರೆ? ಅಂದರೆ ಈಗ ರೀಸೆಂಟಾಗಿ ನಮ್ದು ಅಯೋಧ್ಯೆ ಓಪನ್ ಮಾಡಿದ್ರು. ಸೊ ಅದ್ರ ಏನು ಹೇಳ್ತಾರೆ, ಹಿಂದೂ ಜನಗಳನ್ನ ಅಟ್ರಾಕ್ಟ್ ಮಾಡ್ಲಿಕ್ಕೆ ಈ ಥರ ಮಾಡ್ತಾ ಇದ್ದಾರೆ. ಅದೇ ಕೆಲವು ಜನ ಮಾತಾಡ್ತಾ ಇದ್ದಾರೆ, ಅವ್ರು ಅವ್ರಿಗೆ ಅವ್ರಿಗೆ ಏನಾದ್ರು ಏನು ಹೇಳ್ತಾರೆ?
ಸರ್, ಎರಡು ಮಾತಿಲ್ಲ, ಎರಡು ಮಾತಿಲ್ಲ.
ಓಕೆ.
ಇದು ಹಿಂದುತ್ವದ ರಾಷ್ಟ್ರ.
ಓಕೆ. ಓಕೆ.
ಇದರಲ್ಲಿ ಹಿಂದೂಗಳವರಿಗೆ ಸಪೋರ್ಟ್ ಮಾಡಲಿಕ್ಕೆ ಅಂತಲ್ಲ, ಮೋದಿಯಿಂದ ಬೆನಿಫಿಟ್ ತಗೊಂಡವರು ಅನ್ಯ ಧರ್ಮದವರು ಜಾಸ್ತಿ, ಗೊತ್ತಾಯ್ತಾ?
ಹೌದು ಸರ್. ಹೌದು. ಹೌದು. Correct correct.
ನಮ್ಮ ಹಿಂದೂ ಧರ್ಮಕ್ಕಿಂತ ಅನ್ಯ ಧರ್ಮದವರಿಗೆ ಫೆಸಿಲಿಟಿ ಜಾಸ್ತಿ ಸಿಕ್ಕಿದೆ. ಈ ವರ್ಷ ನಾಲ್ನೂರ ಐದು ತಗೊಳ್ತೇವೆ.
Okay. Okay.
ದೊಡ್ಡ ಬಾಂಬನ್ನು ವಿನ್ ಆದ ತಕ್ಷಣ ಮೋದಿಜಿಯವರು ನಮಗೆ ಕೊಡ್ತಾರೆ.
Okay.
ಓಕೆ.
ಒಳ್ಳೆ ನ್ಯೂಸ್ ಸಿಗ್ತದೆ, ನೀವು ಕಾಯ್ತಾ ಇರಿ, ನಾವು ಸಹ ಕಾಯ್ತಾ ಇದ್ದೇವೆ.
ಸರಿ sir, thank thank you sir.
ನಾಲ್ನೂರ ಐದು ಪ್ಲಸ್ ಸಿಗ್ತದೆ vote.
Okay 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 thank you sir.
Okay, thank you.